ಪ್ರಮುಖ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡುವ ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ವಿದೇಶದ ನೆಲದಲ್ಲಿ ನಿಂತು ಭಾರತವನ್ನ ಅವಮಾನಿಸೋದು ಕಾಂಗ್ರೆಸ್ನ ಹೊಸ ಚಾಳಿ ಅಂತ ಪ್ರಧಾನಿ ಮೋದಿ ಟೀಕಿಸಿದ್ದಾರೆ. ಮಹಾರಾಷ್ಟ್ರದ ವಾಧ್ರಾದಲ್ಲಿ ಅವರು ಜನ ಸಮಾವೇಶವನ್ನ ಉದ್ದೇಶಿಸಿ ಮಾತನಾಡಿದ್ರು. ಈ ವೇಳೆ ರಾಹುಲ್ ಗಾಂಧಿ ವಿರುದ್ಧ ನೇರ ವಾಗ್ದಾಳಿ ನಡೆಸಿದ್ರು. ನಗರ ನಕ್ಸಲರು ಹಾಗೂ ತುಕ್ಡೆ ತುಕ್ಡೆ ಗ್ಯಾಂಗ್ನ ಸದಸ್ಯರು ಈಗ ಕಾಂಗ್ರೆಸ್ ಪಕ್ಷವನ್ನ ಮುನ್ನಡೆಸ್ತಾ ಇದ್ದಾರೆ. ದೇಶಭಕ್ತಿ ಈಗ ಕಾಂಗ್ರೆಸ್ನಲ್ಲಿ ಮಾಯವಾಗಿದೆ, ಅವರದ್ದು ಈಗ ವಿಭಜಕ ಮನಸ್ಥಿತಿ ಅಂತ ಮೋದಿ ರಾಹುಲ್ ವಿರುದ್ಧ ಕಿಡಿಕಾರಿದ್ರು. ದ್ವೇಷದ ಭೂತ ಕಾಂಗ್ರೆಸ್ ಮನೆಯನ್ನ ಆವರಿಸಿಕೊಂಡಿದೆ, ಅಲ್ಲಿ ರಾಷ್ಟ್ರ ಪ್ರೇಮಕ್ಕೀಗ ಸ್ಥಾನವಿಲ್ಲ, ಜೊತೆಗೆ ಭ್ರಷ್ಟಾಚಾರಕ್ಕೆ ಇನ್ನೊಂದು ಹೆಸರೇ ಕಾಂಗ್ರೆಸ್ ಅಂತ ಕೈ ಪಕ್ಷದ ವಿರುದ್ಧ ಟೀಕಾ ಪ್ರಹಾರ ನಡೆಸಿದ್ರು. ಪಿಎಂ ವಿಶ್ವಕರ್ಮ ಯೋಜನೆ ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಮಹಾರಾಷ್ಟ್ರದಲ್ಲಿ ಈ ಸಮಾವೇಶ ಏರ್ಪಡಿಸಲಾಗಿತ್ತು. ಮಹಾವಿಧಾನಸಭಾ ಚುನಾವಣೆಗೆ ಇನ್ನೇನು ಕೆಲ ದಿನಗಳಷ್ಟೇ ಬಾಕಿ ಇದೆ. ಹೀಗಾಗಿ ಪ್ರಧಾನಿ ಅವರ ಈ ಕಾರ್ಯಕ್ರಮ ಗಮನ ಸೆಳೆದಿದೆ. ವಿಶೇಷ ಅಂದ್ರೆ ಈ ಕಾರ್ಯಕ್ರಮದ ನೆಪದಲ್ಲಿ ಟೆಕ್ಸ್ಟೈಲ್ ಪಾರ್ಕ್ ಸೇರಿದಂತೆ ಹಲವು ಶಂಕುಸ್ಥಾಪನಾ ಕಾರ್ಯಕ್ರಮಗಳಿಗೂ ಪ್ರಧಾನಿ ಚಾಲನೆ ನೀಡಿದ್ರು. ದೆಹಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿರುವ ಆಪ್ ನಾಯಕ ಕೇಜ್ರಿವಾಲ್ ಜನತಾ ಅದಾಲತ್ಗೆ ಮುಂದಾಗಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತ ಎರಡರಂದು ಭಾನುವಾರ ದೆಹಲಿಯ ಜಂತರ್ ಮಂತರ್ನಲ್ಲಿ ಈ ಜನತಾ ಅದಾಲತ್ ನಡೆಯಲಿದೆ. ತಮ್ಮ ರಾಜೀನಾಮೆ, ತಮ್ಮನ್ನು ಜೈಲಿಗೆ ಹಾಕಿದ ವಿಚಾರ, ಹಗರಣಗಳ ವಿಚಾರ ಸೇರಿದಂತೆ ಹಲವು ವಿಷಯವಾಗಿ ಜನತೆ ಮುಂದೆ ಅವರು ಮಾತನಾಡಲಿದ್ದಾರೆ. ಅವಧಿಗೂ ಮುನ್ನವೇ ಚುನಾವಣೆಗೆ ಹೋಗುವ ಇರಾದೆಯಲ್ಲಿರುವ ಕೇಜ್ರಿವಾಲ್ ಜನತಾ ಅದಾಲತ್ ಮೂಲಕವೇ ಅದಕ್ಕೆ ಚಾಲನೆ ಕೊಡುವ ತಯಾರಿಯಲ್ಲಿದ್ದಾರೆ. ಅಂದಹಾಗೆ ರಾಜಕಾರಣಕ್ಕೆ ಎಂಟ್ರಿ ಆಗುವ ಮುನ್ನ ಜಂತರ್ ಮಂತರ್ನಲ್ಲೇ ಲೋಕಪಾಲ್ ಜಾರಿಗೆ ಕೇಜ್ರಿವಾಲ್ ಧರಣಿ ನಡೆಸಿದ್ರು. ಅಣ್ಣಾ ಹಜಾರೆ ಅವರ ಜೊತೆಗೂಡಿ ಉಪವಾಸ ಸತ್ಯಾಗ್ರಹ ನಡೆಸಿದ್ದರು. ಇದೀಗ ಅದೇ ಸ್ಥಳದಲ್ಲಿ ತಮ್ಮ ರಾಜಕೀಯ ಭವಿಷ್ಯದ ಮುಂದಿನ ಇನ್ನಿಂಗ್ಸ್ಗಾಗಿ ಹೋರಾಟ ನಡೆಸಲಿದ್ದಾರೆ. ವಿಶ್ವಪ್ರಸಿದ್ಧ ತಿರುಪತಿ ಲಡ್ಡು ಪ್ರಸಾದ ಈಗ ವಿವಾದಕ್ಕೀಡಾಗಿದೆ. ಪ್ರಸಾದ ತಯಾರಿಕೆಗೆ ಪ್ರಾಣಿಗಳ ಕೊಬ್ಬು ಬಳಕೆ ಮಾಡ್ತಿದ್ದ ಆರೋಪ ಕೇಳಿಬಂದಿದೆ. ಈ ಕುರಿತು ಪ್ರಯೋಗಾಲಯದ ವರದಿ ಕೂಡ ಈ ವಾದವನ್ನ ಪುಷ್ಟೀಕರಿಸಿದೆ. ಆಂಧ್ರಪ್ರದೇಶ ಸಿಎಂ ಚಂದ್ರಬಾಬು ನಾಯ್ಡು ಖುದ್ದು ಈ ಆರೋಪ ಮಾಡಿದ್ರು. ಈ ಹಿಂದಿನ ಜಗನ್ ಸರ್ಕಾರದ ಆಡಳಿತದ ವೇಳೆ ತಿರುಪತಿ ಪ್ರಸಾದ ತಯಾರಿಸಲು ಪ್ರಾಣಿಗಳ ಕೊಬ್ಬು, ಮೀನಿನ ಎಣ್ಣೆ ಹಾಗೂ ಗುಣಮಟ್ಟವಿಲ್ಲದ ಪದಾರ್ಥಗಳನ್ನ ಬಳಸುತ್ತಿದ್ರು ಅಂತ ನಾಯ್ಡು ನೇರ ಆರೋಪ ಮಾಡಿದ್ದಾರೆ. ಟಿಡಿಪಿ ಸಹ ಆರೋಪವನ್ನ ಪುಷ್ಟೀಕರಿಸುವಂತೆ ಮಾತನಾಡಿದೆ. ತಿರುಮಲ ತಿರುಪತಿ ದೇವಸ್ಥಾನದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ಯಾಮಲಾ ರಾವ್ ಈ ಕುರಿತು ಮಾಹಿತಿ ನೀಡಿದ್ದಾರೆ. ಈ ಹಿಂದೆಯೇ ಸಿಎಂ ನಾಯ್ಡು ಲಡ್ಡು ಪ್ರಸಾದದ ಗುಣಮಟ್ಟದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ರು. ಅದು ನಿಜವಾಗಿದೆ. ಪರಿಸ್ಥಿತಿಯ ಲಾಭ ಪಡೆದು ಕೆಲವರು ಗುಣಮಟ್ಟವಿಲ್ಲದ ತುಪ್ಪ ಪೂರೈಕೆ ಮಾಡಿದ್ದಾರೆ. ಬಳಸಿದ ತುಪ್ಪದಲ್ಲಿ ಪ್ರಾಣಿಗಳ ಕೊಬ್ಬು ಕಂಡು ಬಂದಿದೆ ಅಂತ ಶ್ಯಾಮಲಾ ರಾವ್ ಹೇಳಿದ್ದಾರೆ. ಪ್ರಯೋಗಾಲಯದ ಕೊರತೆಯಿಂದಾಗಿ ಈ ಪ್ರಮಾದ ನಡೆದಿದೆ ಅಂತ ಶ್ಯಾಮಲಾ ರಾವ್ ಒಪ್ಪಿಕೊಂಡಿದ್ದಾರೆ. ಮತ್ತೊಂದೆಡೆ ಕೇಂದ್ರ ಆಹಾರ ಸಚಿವ ಪ್ರಹ್ಲಾದ್ ಜೋಶಿ ಘಟನೆ ನಿಜಕ್ಕೂ ಕಳವಳಕಾರಿ ಎಂದಿದ್ದಾರೆ. ಪ್ರಸಾದದ ಕುರಿತು ತನಿಖೆ ನಡಿಬೇಕು ಹಾಗೂ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಆರೋಪ ಬರ್ತಿದ್ದಂತೆ ಕೇಂದ್ರ ಆರೋಗ್ಯ ಸಚಿವಾಲಯ ಪ್ರಸಾದದ ಬಗ್ಗೆ ತನಿಖೆಗೆ ಆದೇಶ ನೀಡಿದೆ.
ಇನ್ನು ಇತ್ತ ಆಂಧ್ರ ಪ್ರದೇಶ ಡಿಸಿಎಂ ಪವನ್ ಕಲ್ಯಾಣ್ ರಾಷ್ಟ್ರೀಯ ಸನಾತನ ಧರ್ಮ ರಕ್ಷಣಾ ಮಂಡಳಿ ಸ್ಥಾಪನೆಗೆ ಒತ್ತಾಯಿಸಿದ್ದಾರೆ. ದೇಶದಲ್ಲಿರುವ ಎಲ್ಲ ಹಿಂದೂ ದೇಗುಲಗಳ ಸಮಸ್ಯೆ ಅರಿಯಲು ಇಂಥದ್ದೊಂದು ಮಂಡಳಿಯ ಅವಶ್ಯಕತೆ ಇದೆ ಅಂತ ಪವನ್ ಕಲ್ಯಾಣ್ ಪ್ರತಿಪಾದಿಸಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಅವರು, ದೇಗುಲ ರಕ್ಷಣೆಗೆ ಮಹತ್ವದ ಹೆಜ್ಜೆ ಇಡಬೇಕಾಗಿದೆ ಎಂದು ಬರೆದುಕೊಂಡಿದ್ದಾರೆ. ಟಿಟಿಡಿ ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬು ಕಂಡುಬಂದಿರುವುದು ಮಹಾಪ್ರಮಾದ. ಇದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಟಿಟಿಡಿ ಉತ್ತರಿಸಬೇಕಿದೆ ಅಂತ ಬರೆದುಕೊಂಡಿದ್ದಾರೆ. ದೇಶದಲ್ಲಿ ದಿನದಿಂದ ದಿನಕ್ಕೆ ಹ್ಯಾಕಿಂಗ್ ಪ್ರಕರಣಗಳು ಜಾಸ್ತಿ ಆಗ್ತಿವೆ. ಇದೀಗ ಸುಪ್ರೀಂ ಕೋರ್ಟ್ ಯೂಟ್ಯೂಬ್ ಚಾನೆಲ್ ಅನ್ನ ಹ್ಯಾಕ್ ಮಾಡಲಾಗಿದೆ. ದುಷ್ಕರ್ಮಿಗಳು ಸರ್ವೋಚ್ಚ ನ್ಯಾಯಾಲಯದ ಯೂಟ್ಯೂಬ್ ವಾಹಿನಿಯನ್ನ ಹ್ಯಾಕ್ ಮಾಡಿದ್ದಾರೆ. ಸದ್ಯ ಪ್ರಸಾರ ಸ್ಥಗಿತಗೊಂಡಿದೆ. ಘಟನೆ ಸಂಬಂಧ ತಾಂತ್ರಿಕ ತಂಡಕ್ಕೆ ಮಾಹಿತಿ ನೀಡಲಾಗಿದೆ. ಹ್ಯಾಕ್ ಮಾಡಿದವರನ್ನ ಸುಮ್ಮನೆ ಬಿಡೋ ಮಾತೇ ಇಲ್ಲ. ಖಂಡಿತವಾಗಿಯೂ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಲಾಗುವುದು. ಶೀಘ್ರದಲ್ಲೇ ಚಾನಲ್ ಸೇವೆಗಳನ್ನ ಪುನರಾರಂಭಗೊಳಿಸಲಾಗುವುದು ಅಂತ ಸುಪ್ರೀಂ ರಿಜಿಸ್ಟ್ರಾರ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಬಿಹಾರದ ಚಾಪ್ರಾದಲ್ಲಿ ದೋಣಿ ದುರಂತ ಸಂಭವಿಸಿ ಹದಿನಾರು ಮಂದಿ ನದಿಗೆ ಬಿದ್ದ ಘಟನೆ ನಡೆದಿದೆ. ಬೋಟ್ಗೆ ವಿದ್ಯುತ್ ಶಾಕ್ ತಗುಲಿ ಈ ಅವಘಡ ಸಂಭವಿಸಿದೆ. ಪ್ರವಾಹದಲ್ಲಿ ಸಿಲುಕಿದ್ದವರನ್ನ ಕರೆತರುವ ವೇಳೆ ಇದ್ದಕ್ಕಿದ್ದಂತೆ ಬೋಟ್ ಕ್ರ್ಯಾಶ್ ಆಗಿದೆ. ಇದರಿಂದ ವಿದ್ಯುತ್ ಶಾಕ್ ತಗುಲಿ ಬೋಟ್ ನೀರಿನಲ್ಲಿ ಮುಗುಚಿ ಬಿದ್ದಿದೆ. ಘಟನೆ ವರದಿ ಆಗ್ತಾ ಇದ್ದಂತೆ ಸರನ್ ಜಿಲ್ಲಾಡಳಿತ ಸ್ಥಳಕ್ಕೆ ಧಾವಿಸಿ ರಕ್ಷಣಾ ಕಾರ್ಯಾಚರಣೆ ನಡೆಸಿದೆ. ಹದಿನಾರು ಜನರಲ್ಲಿ ಹತ್ತು ಜನರನ್ನ ಎಸ್ಡಿಆರ್ಎಫ್ ತಂಡ ರಕ್ಷಣೆ ಮಾಡಿದೆ. ನಾಲ್ವರು ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ ಎನ್ನಲಾಗಿದೆ. ಘಟನೆಯಲ್ಲಿ ಇಬ್ಬರಿಗೆ ತೀವ್ರ ತರಹದ ವಿದ್ಯುತ್ ಶಾಕ್ ತಗುಲಿದೆ. ಚಾಪ್ರಾದ ಜೈತಿಯಾ ಪವರ್ ಹೌಸ್ ಬಳಿ ಗುರುವಾರ ಸಂಜೆ ಈ ದುರ್ಘಟನೆ ನಡೆದಿದೆ. ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಹಾಕಲಾಗಿದೆ. ಲೆಬನಾನ್ನ ಮೇಲೆ ಇಸ್ರೇಲ್ ತನ್ನ ದಾಳಿಯನ್ನ ಮುಂದುವರಿಸಿದೆ. ಗುರುವಾರ ರಾತ್ರಿ ಲೆಬನಾನ್ನ ನೂರಕ್ಕೂ ಅಧಿಕ ಹಿಜ್ಬುಲ್ಲಾ ರಾಕೆಟ್ಗಳನ್ನ ಇಸ್ರೇಲಿ ಜೆಟ್ಗಳು ಧ್ವಂಸಗೊಳಿಸಿದೆ. ದಕ್ಷಿಣ ಲೆಬನಾನ್ನ ಶಸ್ತ್ರಾಸ್ತ್ರಗಳ ಶಿಬಿರಗಳನ್ನ ಗುರಿಯಾಗಿಸಿಕೊಂಡು ದಾಳಿ ನಡೆದಿದೆ. ಸರಿಸುಮಾರು ಸತತ ಎರಡು ಗಂಟೆಗಳ ಕಾಲ ನಿರಂತರ ಏರ್ ಸ್ಟ್ರೈಕ್ ನಡೆಸಲಾಗಿದೆ ಅಂತ ಇಸ್ರೇಲ್ ಪಡೆಗಳು ಹೇಳಿಕೊಂಡಿವೆ. ದಾಳಿಯಲ್ಲಿ ರಾಕೆಟ್ ಲಾಂಚರ್ಗಳು, ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳು ಉಡೀಸಾಗಿವೆ ಅಂತ ಇಸ್ರೇಲ್ ಹೇಳಿದೆ. ಇದರೊಂದಿಗೆ ಇಸ್ರೇಲ್ ಲೆಬನಾನ್ ಸಂಘರ್ಷ ತಾರಕಕ್ಕೇರಿದೆ. ಪೇಜರ್ ಹಾಗೂ ವಾಕಿಟಾಕಿಗಳ ಸ್ಫೋಟದ ಬಳಿಕ ಹಿಜ್ಬುಲ್ಲಾ ಕೆರಳಿ ಕೆಂಡವಾಗಿದೆ. ಇಸ್ರೇಲಿ ಪಡೆಗಳ ಮೇಲೆ ಈ ಲೆಬನಾನ್ ಸಶಸ್ತ್ರ ಗುಂಪು ಬೆಂಕಿ ಉಗುಳುತ್ತಾ ಇದೆ. ಇನ್ನು ಇತ್ತ ಇಸ್ರೇಲ್ ಲೆಬನಾನ್ ನಡುವೆ ತತ್ಕ್ಷಣಕ್ಕೆ ಕದನ ವಿರಾಮ ಘೋಷಣೆಗೆ ಬ್ರಿಟನ್ ಒತ್ತಾಯಿಸಿದೆ. ಜನಜೀವನದ ಹಿತದೃಷ್ಟಿಯಿಂದ ಎರಡು ಕಡೆ ಯುದ್ಧ ವಿರಾಮದ ಅಗತ್ಯವಿದೆ ಅಂತ ಬ್ರಿಟನ್ ಪ್ರತಿಪಾದಿಸಿದೆ. ಇನ್ನು ಅಮೆರಿಕ ಸಹ ಯಾವುದೇ ಗುಂಪುಗಳು ಉದ್ವಿಗ್ನತೆಯನ್ನ ಹೆಚ್ಚಿಸಬಾರದು ಅಂತ ಮನವಿ ಮಾಡಿದೆ. ರಾಜತಾಂತ್ರಿಕ ಪರಿಹಾರವು ಸಾಧಿಸಬಹುದಾದ ಮತ್ತು ತುರ್ತು ಅಗತ್ಯ ಅಂತ ಶ್ವೇತಭವನ ಹೇಳಿದೆ. ಭವಿಷ್ಯದಲ್ಲಿ ಸಂಘರ್ಷ ಮತ್ತಷ್ಟು ಉಲ್ಬಣಗೊಳ್ಳುವ ಸ್ಥಿತಿ ನಿಜಕ್ಕೂ ಕಳವಳಕಾರಿ ಅಂತ ಅಮೆರಿಕ ಹೇಳಿದೆ. ಇನ್ನು ಮಧ್ಯಪ್ರಾಚ್ಯದ ಬಿಕ್ಕಟ್ಟು ಬಗೆಹರಿಸುವ ನಿಟ್ಟಿನಲ್ಲಿ ಅಮೆರಿಕ, ಬ್ರಿಟನ್ ಮತ್ತೆ ಅಖಾಡಕ್ಕಿಳಿಯುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ.
ಹಿಜ್ಬುಲ್ಲಾ ಉಗ್ರರಿಗೆ ನರಕದ ದಾರಿ ತೋರಿಸಿದ ಪೇಜರ್ಗಳು, ವಾಕಿ ಟಾಕಿಗಳನ್ನ ಇಸ್ರೇಲಿ ಮೂಲದ ಸಂಸ್ಥೆಯೇ ತಯಾರಿಸಿತ್ತು ಅನ್ನೋದು ಬೆಳಕಿಗೆ ಬಂದಿದೆ. ನ್ಯೂಯಾರ್ಕ್ ಟೈಮ್ಸ್ ಈ ಕುರಿತು ವರದಿ ಮಾಡಿದೆ. ಹಂಗೇರಿಯಾದಲ್ಲಿರುವ ಇಸ್ರೇಲಿ ಮೂಲದ ಬಿಎಸಿ ಕಂಪನಿ ಈ ಪೇಜರ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡಿತ್ತು ಅಂತ ಮಾಧ್ಯಮಗಳು ವರದಿ ಮಾಡಿವೆ. ಅಂದಹಾಗೆ ಪೇಜರ್ಗಳ ಮೂಲ ಉತ್ಪಾದಕ ಸಂಸ್ಥೆ ತೈವಾನ್ನ ಗೋಲ್ಡ್ ಅಪೋಲೋ ಸಂಸ್ಥೆಯಾಗಿದೆ. ಆದರೆ ಪೇಜರ್ಗಳ ಸ್ಫೋಟದ ಬಳಿಕ ಸಂಸ್ಥೆ ಇವು ತಾನು ತಯಾರಿಸಿದ ಪೇಜರ್ಗಳಲ್ಲ ಅಂತ ಹೇಳಿತ್ತು. ಆದರೆ ಇವು ತನ್ನ ಬ್ರ್ಯಾಂಡ್ನ ಅಡಿಯಲ್ಲಿ ಹಂಗೇರಿಯಾದಲ್ಲಿರುವ ಬಿಎಸಿ ಕಂಪನಿ ರೆಡಿ ಮಾಡಿತ್ತು ಅಂತ ಹೇಳಿದೆ. ಇದೀಗ ಬಿಎಸಿ ಸಂಸ್ಥೆಯ ಮೂಲ ಬಹಿರಂಗವಾಗಿದೆ. ಪೇಜರ್ ಸೇರಿದಂತೆ ಎಲೆಕ್ಟ್ರಾನಿಕ್ ಸರಕು ಉತ್ಪಾದಿಸುವ ಬಿಎಸಿ ಕಂಪನಿ ಮೂಲತಃ ಇಸ್ರೇಲ್ ಕಂಪನಿಯಾಗಿದೆ. ಸದ್ಯ ಕಂಪನಿ ಕಡೆಯಿಂದ ಯಾವುದೇ ಸ್ಪಷ್ಟನೆ ಹೊರಬಿದ್ದಿಲ್ಲ. ಆದರೆ ಕಂಪನಿಯ ಪೇಜರ್ಗಳನ್ನ ಹ್ಯಾಕ್ ಮಾಡುವಲ್ಲಿ ಇಸ್ರೇಲ್ ಬೇಹುಗಾರಿಕಾ ಸಂಸ್ಥೆ ಮೊಸಾದ್ ಕೈವಾಡ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಇದರ ನಡುವೆ ಪೇಜರ್ಗಳಿಗೆ ಲೆಬನಾನ್ನಲ್ಲೇ ಲೇಸರ್ ಅಳವಡಿಕೆ ಮಾಡಲಾಗಿತ್ತು ಅನ್ನುವ ಮಾತುಗಳು ಕೂಡ ಕೇಳಿಬಂದಿವೆ. ತೈವಾನ್ಗೆ ಶಸ್ತ್ರಾಸ್ತ್ರ ಮಾರಾಟ ಮಾಡುವ ಅಮೆರಿಕ ನಿರ್ಧಾರಕ್ಕೆ ಚೀನಾ ಕಿಡಿಕಾರಿದೆ. ಇದು ಚೀನಾದ ಒಂದು ರಾಷ್ಟ್ರ ತತ್ವಕ್ಕೆ ವಿರುದ್ಧವಾಗಿದೆ ಅಂತ ಚೀನಾ ರಕ್ಷಣಾ ಸಚಿವಾಲಯದ ವಕ್ತಾರರು ಅಭಿಪ್ರಾಯಪಟ್ಟಿದ್ದಾರೆ. ತೈವಾನ್ ಚೀನಾದ ಅವಿಭಾಜ್ಯ ಅಂಗವಾಗಿದೆ. ಇದನ್ನ ಅಲ್ಲಗಳೆಯುವ ಅಥವಾ ಧಕ್ಕೆ ತರುವ ಯಾವುದೇ ಪ್ರಕ್ರಿಯೆಗಳನ್ನ ಚೀನಾ ಸಹಿಸೋದಿಲ್ಲ ಅಂತ ರಕ್ಷಣಾ ವಕ್ತಾರರು ಹೇಳಿದ್ದಾರೆ. ತೈವಾನ್ಗೆ ಶಸ್ತ್ರಗಳನ್ನ ಮಾರುವ ಅಮೆರಿಕ ನಿರ್ಧಾರ ದ್ವಿಪಕ್ಷೀಯ ಸಂಬಂಧಕ್ಕೆ ಅಪಾಯ ತರಲಿದೆ. ಇದು ಏಕಪಕ್ಷೀಯ ನಿರ್ಧಾರ ಅಂತ ಬೀಜಿಂಗ್ ಹೇಳಿದೆ. ಇನ್ನು ಈ ವಿಷಯವಾಗಿ ವಾಷಿಂಗ್ಟನ್ಗೆ ಪ್ರತಿಭಟನೆ ಸಲ್ಲಿಸಲಾಗಿದೆ ಅಂತ ಚೀನಾ ಹೇಳಿಕೊಂಡಿದೆ. ಅಲ್ಲದೆ ತೈವಾನ್ಗೆ ಸಶಸ್ತ್ರ ಪೂರೈಕೆ ಮಾಡಿದ ಒಂಬತ್ತು ಯುಎಸ್ ಮಿಲಿಟರಿ ಸಂಯೋಜಿತ ಸಂಸ್ಥೆಗಳ ವಿರುದ್ಧ ಜಿನ್ಪಿಂಗ್ ಆಡಳಿತ ನಿರ್ಬಂಧಗಳನ್ನ ಪ್ರಕಟಿಸಿದೆ. ಮತ್ತೊಂದೆಡೆ ತೈವಾನ್ನ ದಕ್ಷಿಣ ಸಮುದ್ರದಲ್ಲಿ ಚೀನಾ ನಿರಂತರ ಗಡಿ ಉಲ್ಲಂಘನೆ ಮಾಡ್ತಿದೆ ಅಂತ ತೈವಾನ್ ಆಡಳಿತ ಆರೋಪಿಸಿದೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಏಷ್ಯಾ ಪೆಸಿಫಿಕ್ ವಲಯದಲ್ಲಿ ಚೀನಾ ನಿರಂತರವಾಗಿ ಒತ್ತಡ ತಂತ್ರ ಅನುಸರಿಸ್ತಾ ಇದೆ. ಆಫ್ರಿಕಾದ ಮಾಲಿಯಲ್ಲಿ ನಡೆದ ಭೀಕರ ದಾಳಿಯಲ್ಲಿ ಎಪ್ಪತ್ತು ಜನರು ಬಲಿಯಾಗಿದ್ದಾರೆ. ಅಲ್ ಖೈದಾ ಸಹಚರ ಸಂಸ್ಥೆ ಈ ಭಯೋತ್ಪಾದಕ ದಾಳಿ ನಡೆಸಿದೆ. ಮಾಲಿಯ ರಾಜಧಾನಿ ಬಮಾಕೋ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮೇಲೆ ಈ ದಾಳಿ ನಡೆದಿದೆ. ಆದರೆ ಈ ಘಟನೆ ಬಗ್ಗೆ ಅಧಿಕೃತವಾಗಿ ಮಾಲಿ ಆಡಳಿತ ಯಾವುದೇ ಸ್ಪಷ್ಟನೆಯನ್ನ ನೀಡಿಲ್ಲ. ಆದರೆ ಮಾಲಿಯಲ್ಲಿರುವ ರಾಜತಾಂತ್ರಿಕರು, ಭದ್ರತಾ ಮೂಲಗಳು ದಾಳಿಯ ಬಗ್ಗೆ ಮಾಹಿತಿ ನೀಡಿವೆ. ಅಲ್ ಖೈದಾ ಉಗ್ರ ಸಂಘಟನೆಯ ಸಹಚರ ಸಂಸ್ಥೆ ಈ ದಾಳಿ ನಡೆಸಿರುವುದಾಗಿ ಮೂಲಗಳು ತಿಳಿಸಿವೆ. ಬಮಾಕೋದಲ್ಲಿರುವ ಪೊಲೀಸ್ ಟ್ರೈನಿಂಗ್ ಮೇಲೂ ಉಗ್ರರು ದಾಳಿ ಮಾಡಿದ್ದಾರೆ. ಮಾಲಿ ರಾಜಧಾನಿ ಹೃದಯ ಭಾಗದ ಮೇಲೆ ದಾಳಿ ಮಾಡುವ ಮೂಲಕ ಬಂಡುಕೋರರು ತಮ್ಮ ಇರುವಿಕೆಯನ್ನ ಸಾಬೀತು ಮಾಡಿದ್ದಾರೆ. ಕಳೆದ ಒಂದು ದಶಕದಿಂದ ಮಾಲಿ ಅಲ್ ಖೈದಾ ಉಗ್ರರ ಉಪಟಳದಿಂದ ನರಳುತ್ತಾ ಇದೆ. ಫ್ರಾನ್ಸ್ ರಾಜಕೀಯ ಅನಿಶ್ಚಿತತೆ ಕೊನೆಗೊಳ್ಳುವ ಕಾಲ ಕೊನೆಗೂ ಕೂಡಿ ಬಂದಿದೆ. ಫ್ರಾನ್ಸ್ನ ನೂತನ ಪ್ರಧಾನಿ ಮೈಕೆಲ್ ಬಾರ್ನಿಯರ್ ತಮ್ಮ ಸಂಪುಟ ರಚನೆ ಪಟ್ಟಿಯನ್ನ ಅಧ್ಯಕ್ಷ ಎಮಾನ್ಯುಯಲ್ ಮ್ಯಾಕ್ರಾನ್ ಅವರಿಗೆ ಸಲ್ಲಿಸಿದ್ದಾರೆ. ಹಲವು ಹಗ್ಗಜಗ್ಗಾಟ, ಮಾತುಕತೆ, ಚಿಂತನೆ ಬಳಿಕ ಪ್ರಧಾನಿ ಮೈಕೆಲ್ ಬಾರ್ನಿಯರ್ ಸಂಪುಟ ರಚನೆಗೆ ಕೈ ಹಾಕಿದ್ದಾರೆ. ಅಂದಹಾಗೆ ಎರಡು ವಾರಗಳ ಹಿಂದಷ್ಟೇ ಬಾರ್ನಿಯರ್ ಅವರನ್ನ ಪ್ರಧಾನಿಯಾಗಿ ನೇಮಿಸಿದ್ರು. ಬಾರ್ನಿಯರ್ ಈ ಹಿಂದೆ ಯುರೋಪಿಯನ್ ಯೂನಿಯನ್ನ ಬ್ರೆಕ್ಸಿಟ್ ಸಂಧಾನಕಾರರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಜುಲೈ ತಿಂಗಳಾಂತ್ಯದಲ್ಲಿ ಫ್ರಾನ್ಸ್ನಲ್ಲಿ ಚುನಾವಣೆ ನಡೆದಿತ್ತು. ಸೆಪ್ಟೆಂಬರ್ ಆರಂಭದಲ್ಲಿ ಬಾರ್ನಿಯರ್ ಅವರನ್ನ ಪಿಎಂ ಆಗಿ ನೇಮಿಸಲಾಗಿತ್ತು. ರಾಜಸ್ಥಾನದಲ್ಲಿ ಪ್ರಾಚೀನ ಶಿಲಾಯುಗದ ಪಳೆಯುಳಿಕೆಗಳ ಚಿತ್ರಗಳು ಪತ್ತೆಯಾಗಿದೆ. ಚಿತ್ತೂರ್ಗಢ ಜಿಲ್ಲೆಯ ಕೋಟಾ ಬಳಿಯ ಹಳ್ಳಿಯೊಂದರಲ್ಲಿ ಈ ಚಿತ್ರಗಳು ಕಂಡುಬಂದಿವೆ. ಯಲಾನಿಯ ನದಿಯ ಹತ್ತಿರದಲ್ಲಿರುವ ಹಳ್ಳಿಯ ಬಳಿ ಈ ಕಲಾಕೃತಿಗಳು ಪತ್ತೆಯಾಗಿವೆ. ಅಂದಹಾಗೆ ಸುಮಾರು ಮೂವತ್ತೈದು ಸಾವಿರ ವರ್ಷಗಳಿಂದ ಹಿಡಿದು ಎರಡು ಲಕ್ಷ ವರ್ಷಗಳ ಹಿಂದಿನ ಶಿಲಾಯುಗದ ಚಿತ್ರಗಳು ಇವಾಗಿವೆ ಅಂತ ಇತಿಹಾಸಕಾರರು ಹೇಳಿದ್ದಾರೆ. ಅಮರಪುರ ಅರಣ್ಯದಲ್ಲಿ ರುಬ್ಬುವ ಕಲ್ಲಿನ ರೀತಿ ಇರುವ ಕಪ್ಗಳು ಸಿಕ್ಕಿದ್ದು ವಿಶ್ಲೇಷಣೆಗೆ ಒಳಪಡಿಸಲಾಗಿದೆ ಅಂತ ಕೋಟಾದ ಮಾಶ್ರೀ ಇತಿಹಾಸ ಕೇಂದ್ರದ ತಜ್ಞರು ಹೇಳಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.